ಹಸೀಲ್ರಾಗಿರ್ತಕ್ಕಂಥ ಸನ್ಮಾನ್ಯ ನಿರ್ದೇಶಕರಾಗಿರ್ತಕ್ಕಂಥ ಲೇಡಿ ಭಾಗದ ನಿರ್ದೇಶಕ ಮಹಾಲಕ್ಷ್ಮಿ ಮೇಡಮ್ ಅವರೇ ಹಾಗೂ ನಮ್ಮ ನಿರ್ದೇಶಕರು ಕೋಚಮಲ್ ನಿರ್ದೇಶಕರು ಮತ್ತು ಅಧ್ಯಕ್ಷರು ಯತೇಶ್ವರತಕ್ಕ ನಾಗೋಜನವರೇ ಹಾಗೂ ಡಿಸಿ ಬ್ಯಾಂಕ್ ನಿರ್ದೇಶಕ ಆಗಿರ್ತಕ್ಕ ರಘುಪತಿ ಅವರೇ ಪಶ್ಚಿಮ ಭಾಗದ ಕೋಚಿಮುಲ್ ನಿರ್ದೇಶ ಆಗಿರ್ತಾರೆ ಸಾಮಾನ್ ವಕೀಲರು ಮತ್ತು ವಕ್ತಾರರಾಗಿರ್ತಕ್ಕಂಥ ಹಾಗೂ ಯತಿಶ್ರೀ ಗ್ಯಾಸ್ ಮುಖಂಡರಾಗಿರ್ತಕ್ಕಂಥ ನಮ್ಮ ಗ್ಯಾಸ್ ಶ್ರೀಧರ್ನವರೇ ಹಾಗೂ ಗಲ್ಲಣ್ಣ ಪ್ರಭಾಕರ್ ಅವರೇ ಹಾಗೂ ನಮ್ಮ ಅವರೇ ಹಾಗೂ ನಮ್ಮ ನಾಯಣ್ಸ್ವಾಮಿ ಅವರೇ ಕಿರಣ್ ಅಧಿಕಾರಿಗಳೇ ಹಾಗೂ ಪೊಲೀಸ್ ನಾನ್ಸ್ವಾಮಿ ಅವರೇ ಮನೆಂಟಣ್ಣ ಹಾಗೂ ಕೊಚ್ಮಂಗ್ಲ ನಮ್ಮೂರಿಗೆ ನಾನು ಬಂದಿದ್ದೀನಿ ಈಗ ನಮ್ಮೂರಿಗೆ ಬಂದಾಗೆಲ್ಲ ಮಳೆ ಗೊತ್ತಾಗ್ತದೆ ಗೊತ್ತಿಲ್ಲ ನಮ್ಮೂರಿಗೆ ನಮ್ಮೂರ್ಗೆ ಬಂದಾಗೆಲ್ಲ ಮಳೆ ಗೊತ್ತಾಗ್ತದೆ ಇದು ಬಹುಶಃ ಮುಳಬಾಗ ತಾಲೂಕಲ್ಲಿ ಇತಿಹಾಸ ಕೆನಲ್ಲಿ ತುಂಬಿದೆ ಅಂತಂದ್ರೆ ಫಸ್ಟ್ ಟೈಮ್ ಫಸ್ಟ್ ಟೈಮ್ ಇತರ ತರ ತುಂಬಿರೋದು ತುಂಬಿದ್ರು ಎಲ್ಲಾ ಕಡೆ ಕೆರೆ ಕೂಡಿ ಹೋಗ್ತಾ ಇದೆ ಬಹುಶಃ ನಾನ್ ಚಿಕ್ಕಮಂಗ್ಳೂರ್ ಕಡೆ ಹೋದಾಗ ಆ ಕಡೆ ಬರ್ತಾ ಹಸು ನೋಡಿದಾಗ ನಮ್ಮೂರಲ್ಲಿ ಯಾವಾಗಪ್ಪ ಈ ತರ ಬರುದು ಅಂತ ಇದೆ ಎಲ್ಲಾದ್ರೂ ನೋಡಿ ಹೆಂಗಾದ್ರೂ ನೋಡಿ ಕೆರೆ ತುಂಬ ಹಸಿರಾಗಿ ತುಂಬ ಕಾಣ್ತಾ ಇದೆ ಬಹುಶಃ ರೈತರಲ್ಲಿ ನಾನು ಕೇಳ್ಕೊಳ್ಳೋದು ದೇವರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ ರೈತರನ್ನ ಯಾವ ಪ್ರದೇಶ ಚೆನ್ನಾಗಿಟ್ಟಿರ್ತೀವಿ ಆ ಪ್ರಾಂತ ಚೆನ್ನಾಗಿರ್ತದೆ ರೈತರು ಏನು ಕೇಳಲ್ಲ ನೀರು ಕರೆಂಟ್ ಬಿಟ್ರೆ ಏನು ಕೇಳಲ್ಲ ಬಹುಶಃ ನನ್ನ ಮುಡಬಾಗಲ ತಾಲೂಕಿನ ಎಲ್ಲಾ ರೈತರು ಕೂಡ ಸಮೃದ್ಧಿಯಾಗಿರ್ಲಿ ಅಂತ ಕೇಳ್ಕೊಂತ ಇವತ್ತು ಸಾಕಷ್ಟು ದಿವಸಗಳಿಂದ ಕೊತ್ಮಂಗದೊಂದು ಕೊರತೆ ಇತ್ತು ಏನಂತಾರೆ ಆಳ್ ಡೇರಿಬೇಕು ಆಳ್ ಬೇಕು ಆಳ್ ಡೇರಿ ಬೇಕು ಅಂತ ಹೇಳಿದ್ರು ಬಹುಶಃ ಈ ಪುಣ್ಯಾತ್ಮ ಈ ಕಡೇಪಲ್ ನಾಗರಾಜ್ ಅವರನ್ನ ಏನ್ ಅಧ್ಯಕ್ಷ ಆದ್ಮೇಲೆ ಯಥೇಚ್ಛವಾಗಿ ಹೆಣ್ಮಕ್ಳಿಗೆ ಪ್ರಾಮುಖ್ಯತೆ ಕೊಡ್ತವ್ರು ಡೈರಿ ಸುಮಾರು ಇಪ್ಪತ್ತ ಆರನೇ ಡೈರಿ ಇದು ಕೊಡ್ತಾ ಇದ್ದಾರೆ ಇದಕ್ಕೆ ಕೈ ಜೋಡಿಸಿರ್ತಕ್ಕಂತ ಮತ್ತೊಂದು ನಿರ್ದೇಶಕರು ನಮ್ಮ ಕಟ್ಟಿ ಸಾರಿ ಶಾಮಣ್ಣವರು ಅಲ್ಲ ನಮ್ಮ ಸ್ವಾಗತ ಬಂದಿರೋದು ನಾವು ಶುಭ ಸಂದೇಶ ಈಗ ಈ ಭಾಗದ ನಿರ್ದೇಶಕರಾಗಿರ್ತಕ್ಕಂಥ ಮಲ್ಲೇಶ್ವರ್ ಕೂಡ ಇದಕ್ಕೆ ಕೈ ಜೋಡಿಸಿ ಡೈರಿ ಉದ್ಘಾಟನೆ ನಾವೆಲ್ಲ ಬಂದಿದ್ವಿ ಏನೋ ಭವಿಷ್ಯ ವರುಣ ನನಗೆ ಬೇಗ ಅಂತ ಮಳೆ ಬಂದು ನನ್ನ ನನಗೆ ಕೊಟ್ಬಿಟ್ಟಿದ್ದಾರೆ ನಾನು ಸಾಕಷ್ಟು ಜನ ಕೆಲವ್ರದ್ದು ಸ್ಪೀಚ್ ಕೇಳ್ಬೇಕಂತಿದ್ದೆ ಮೇಡಮ್ ಹುಡುಕೋ ಸ್ಪೀಚ್ ಕೇಳ್ಬೇಕಂತಿದ್ದೆ ಸೊ ಹಾಗೆ ನಮ್ಮ ನಿರ್ದೇಶಕರು ಸಾಕಷ್ಟು ಸ್ಪೀಚ್ ನ ಕೇಳ್ಬೇಕಂತಿದ್ದೆ ಮಳೆಯಿಂದ ಕೇಳ್ತೀನಿ ಅದರಿಂದ ಹೆಣ್ಮಕ್ಳು ಯಾವ ಉದ್ದೇಶ ಪೂರ್ವಕವಾಗಿ ಯಾವ ಉದ್ದೇಶದಿಂದ ಈ ಡೈಲಿನ ಸ್ಥಾಪನೆ ಮಾಡಿದ್ವಿ ಕೊತ್ತಮಂಗ್ಲ ಅವತ್ತಿಂದ ಹೆಸರು ಮಾಡಿದೆ ಯಾಕಂದ್ರೆ ಯಾರೇ ಬಂದ್ರು ಕೂಡ ಅನ್ನ ಹಾಕುವಂತ ಪ್ಲೇಸು ಕೊಚಮಂಗ್ಲ ಬಹುಶಃ ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಟೂ ತೌಸಂಡ್ ಟ್ವೆಂಟಿ ಅನ್ನ ಹಾಕಿ ಈ ಊರಿನ ಮಗತನ ಕೂಡ ಬಂದಿದೆ ಬಂದಾಗಿದೆ ಏನೇ ಕಾರ್ಯಕ್ರಮ ಎಲ್ಲಾ ಕಾರ್ಯಕ್ರಮ ಅಟೆಂಡ್ ಆಗಿ ನಾನು ಕೂಡ ನಿಮ್ಮವನು ಪಕ್ಮಂಗ್ಲೋನು ಸಮೃದ್ಧಿ ಮಧ್ಯೆ ಪಕ್ಮಂಗ್ಳಂತ ಈಗಾಗಲೇ ತೋರಿಸ್ಕೊಟ್ಟಿದ್ವಿ ಬಹುಶಃ ಇಷ್ಟು ಪ್ರೀತಿ ಅಪಾರ ಎಲ್ಲಾ ಬಳಭಾಗ ಎಲ್ಲಾ ಹಳ್ಳಿಗಳಲ್ಲಿ ಕೂಡ ನನ್ ಸಿಗ್ತಾ ಇದೆ ಎಲ್ಲಾ ಹೆಣ್ಮಕ್ಳಲ್ಲಿ ಕೇಳ್ಕೊಳ್ಳೋದಂತೆ ನಾವು ಸ್ವಾವಲಂಬಿ ಆಗಿ ಬದುಕ್ಬೇಕಂದ್ರೆ ಇವತ್ತು ಸಾಮೃದಿ ಬದುಕ್ಬೇಕಂದ್ರೆ ಈ ಡೈರಿನ ಚೆನ್ನಾಗಿ ನೋಡ್ಕೊಳ್ಳಿ ಒಳ್ಳೆ ಆದಾಯ ಬರುತ್ತೆ ನೋಡ್ಕೊಂಡು ಇನ್ನೂ ಯಥೇಚ್ಛವಾಗಿ ನಮ್ಮ ಕೋಚ್ ಉನ್ನತ ಮಟ್ಟಕ್ಕೆ ಹೋಗ್ಬೇಕಾದ್ರೆ ನೀವು ಕೂಡ ಕೈ ಜೋಡಿಸ್ಬೇಕಂತ ಕೇಳ್ತಾ ಇವತ್ತು ಉದ್ಘಾಟನೆಗೆ ನಮಗೆ ಪರೋಕ್ಷವಾಗಿ ಪ್ರತೋಕ್ಷವಾಗಿ ನಮಗೆ ಸಹಾಯ ಮಾಡಿರ್ತಕ್ಕಂಥ ಎಲ್ಲ ನನ್ನ ಹೆಣ್ಮಕ್ಳಿಗೂ ಈ ಒಂದು ಸಂಘದ ಅಧ್ಯಕ್ಷರಿಗೂ ಮತ್ತು ಕಾರ್ಯದರ್ಶಿಗಳಿಗೂ ಮತ್ತು ನಿಮ್ಮ ಬಳಿಗೆ ಯಾವ ಸಂಘದಲ್ಲಿ ಬಾಡಿ ಚೆನ್ನಾಗಿರ್ತದ ಆ ಸಂಘ ತುಂಬಾ ಒತ್ತು ಉನ್ನತವಾಗಿ ಅಂತ ಹೇಳ್ತಾ ಯಾವ್ದು ದುರುದ್ದೇಶ ಬೇಡ ಯಾವ ಜಾತಿ ಬೇಡ ಯಾವ್ದು ಇದು ಬೇಡ ಯಾಕಂದ್ರೆ ಹಾಳಾಕಂತದ್ದು ಈ ಆ ಜಾತಿ ಹಾಲು ಈ ಜಾತಿ ಹಾಲು ಅಂತ ಯಾಕೆ ಅಂಗ ಬರೋದಿಲ್ಲ ಒಂದೇ ಕ್ಯಾನ್ ಬರೋದು ಕೋಚ್ ಹಾಲು ಅದಲ್ವಾ ಸೊ ಅದರಿಂದ ಈ ಆಲ್ ವಿಚಾರದಲ್ಲಿ ಡೈರಿ ವಿಚಾರದಲ್ಲಿ ಸ್ಕೂಲ್ ವಿಚಾರದಲ್ಲಿ ಮತ್ತು ದೇವಸ್ಥಾನ ವಿಚಾರದಲ್ಲಿ ನಾನು ಬಂದಾಗಿಂದ ಒಂದ್ ನೇರವಾಗಿ ಹೇಳ್ತಾ ಇದ್ದೀನಿ ರಾಜಕೀಯ ಮಾಡ್ಬೇಡಿ ಅಂತ ರಾಜಕೀಯ ಮಾಡ್ಬೇಡಿ ಅಂತ ಹೇಳ್ತೇನೆ ಬಹುಶಃ ಇಲ್ಲಿ ಮಾಡಲ್ಲ ಅನ್ನೋ ಮನೋಭಾವ ನಮಗಿದೆ ಅಂತ ಹೇಳ್ತಾ ಉನ್ನತ ಮಟ್ಟಕ್ಕೆ ಎಲ್ಲರಿಗೂ ಒಳ್ಳೇದಾಗಿ ಇನ್ನೊಂದು ಇನ್ನೊಂದು ದಿವಸ ಬಂದು ಒಳ್ಳೆ ಉನ್ನತ ಮಟ್ಟಕ್ಕೆ ಹೋದಾಗ ಮಾತಾಡ್ತೀವಿ ಮಾತಾಡ್ತಿವಂತ ಈ ಭಾಗದ ಇದಕ್ಕೆ ಯಥೇಚ್ಛವಾಗಿ ಡೈರಿ ಸ್ಥಾಪನೆ ಮಾಡ್ಲಿಕ್ಕೆ ಸಹಕಾರ ಆಗಿರ್ತಕ್ಕಂಥ ನಮ್ಮ ರಕ್ವಜನ ಕೂಡ ಭಾಗಿಯಾಗಿದ್ದಾರೆ ಇದು ನಮ್ಮ ಕಡಕುಲ್ ನಾಗರಾಜನವ್ರದ್ದು ರಕ್ವಜನ್ ಮತ್ತು ಶ್ಯಾಮಗೌಡ ಮೂರು ಜನ ಸೇರಿ ಇದಕ್ಕೆ ಒತ್ತೇ ಇದ್ದಾರೆ ನಾನು ಇನ್ನೂ ಕೇಳ್ಕೊಂತ ಇದ್ದೀನಿ ಇನ್ನೂ ಹೆಣ್ಮಕ್ಳು ಇನ್ನೊಂದು ಇಪ್ಪತ್ತೈದು ಡೈರಿ ಕೊಡಿ ಹೆಣ್ಮಕ್ಳು ಚೆನ್ನಾಗ್ ಆಗ್ಬೇಕು ಚೆನ್ನಾಗಿ ಇದಾಗ್ಬೇಕು ಹೆಣ್ಮಕ್ಳು ಕೂಡ ದೊಡ್ಡ ಮಟ್ಟಕ್ಕೆ ಹಾಲು ಉತ್ಪತ್ತಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಯಾಕಂದ್ರೆ ನಾವು ಕೂಡ ಹಸುಲು ಮೇಸಿ ಹಸಿಲು ಮೇಸಿ ನಾವು ದೊಡ್ಡ ಮಟ್ಟಕ್ಕೆ ಹೋಗ್ತೀವಿ ಅಂತ ಹೇಳ್ತಾ ಎಲ್ಲಾ ಹೆಣ್ಮಕ್ಳು ಕೂಡ ಶುಭ ಆಗ್ಲಿ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಅಂತ ಕೇಳ್ತಾ ಅವಕಾಶ ಕೊಟ್ಟಿ ತಮ್ಮೆಲ್ಲರೂ ಮುಗಿಸಿ ಹೊರಡ್ತಾ ಇದ್ದೀವಿ ಮಳೆ ಬರ ನಿಂತಿ ಎಲ್ಲರೂ ನಮಸ್ಕಾರ